ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನವರಾತ್ರಿಯ ಐದನೇ ದಿನ. ನವರಾತ್ರಿಯ ಐದನೇ ದಿನದ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಇವತ್ತು ಐದನೇ ದಿನ ಆಗಿರೋದ್ರಿಂದ ಬಿಳಿ ವಸ್ತ್ರನ ಧರಿಸಿ ತಾಯಿ ಸ್ಕಂದ ಮಾತೆನ ಪೂಜೆ ಮಾಡಬೇಕು. ಪರಿಶುದ್ಧ ಬಣ್ಣ. ಈಗ ಸ್ಕಂದ ಮಾತೆಯ ಬಗ್ಗೆ ತಿಳಿದುಕೊಳ್ಳೋ ಮುಂಚೆ ನೀ ಒಂದು ಸ್ವಲ್ಪ ನನ್ನ ಬಗ್ಗೆ ಮಾತಾಡ್ಬಿಡ್ತೀನಿ. ಈ ಟಾಪಿಕ್ನ ನಾನು ಈಗ ತೊಗೊಂಡಿರೋದು, ಇದೇ ಫಸ್ಟ್ ಟೈಮ್ ತೊಗೊಂಡಿರೋದು. ನನಗೆಷ್ಟು ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಂತ ಹೇಳೋದಾದರೆ, ಈಗ ನೋಡಿ, ಮೊಬೈಲಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡು ಮೊಬೈಲಲ್ಲಿರೋದನ್ನ ಓದ್ಕೊಂಡು ಹೇಳ್ತಾ ಇದ್ದೀನಿ. ನನಗೆ ಹಾಗೆ ಬಾಯೆಟ್ ಮಾಡಿಕೊಂಡು ಓದ್ ಬಾಯೆಟ್ ಮಾಡಿಕೊಂಡು ಹಾಗೆ ಹೇಳಬೇಕು ಅಂದರೆ ನಿಜ ಜ್ಞಾಪಶಕ್ತಿ ನನಗಿಲ್ಲ ಅಷ್ಟು. ಒಂದು ಲೈನಿಗೆ ನನಗೆ ಜ್ಞಾಪಶಕ್ತಿ ಹೊರ್ಟೋಗ್ಬಿಡುತ್ತೆ. ಅದು ನೆಕ್ಸ್ಟು ಏನಿದೆ ಲೈನು ಅನ್ನೋದೇ ನನಗೆ ನೆನಪಿರಲ್ಲ, ಅಷ್ಟು ಮಟ್ಟಿಗೆ ಹೋಗಿದೆ. ಯಾಕೆಂದರೆ ಮಾತ್ರೆಗಳು ನುಂಗಿ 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 ಆ ರೀತಿ ಆಗಿಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಆರೋಗ್ಯ ಸಮಸ್ಯೆ ಇರೋದ್ರಿಂದ ಮಾತ್ರೆ ನುಂಗ್ತೀನಲ್ಲ, ಆದ್ದರಿಂದಾಗಿ ಈಗ ನನಗೆ ಏನಾಗ್ತಾಯಿದೆ ಅಂದರೆ, ಈಗ ಕ್ಯಾಮ್ರಾ ನೋಡಿಬಿಟ್ಟು ಹೇಳ್ಬಿಟ್ಟು ಹಿಂಗೆ ಹಿಂಗೆ ಓಡೋ ನೋಡೋಷ್ಟರಲ್ಲಿ ಒಂಥರ ವಾಮಿಟ್ ಬರೋ ಫೀಲು ಇದೆಲ್ಲ ಒಂಥರ ಆಗುತ್ತೆ ನನಗೆ. ಸುಸ್ತಾದಂಗೆ ವಾಮಿಟ್ ಬರೋ ಫೀಲ್ ಆಗುತ್ತೆ, ತಲೆ ಸುತ್ತಂಗಾಗುತ್ತೆ, ಈ ಥರ ಎಲ್ಲ ಆಗ್ತಾಯಿದೆ. ಆದರೂ ದೇವಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಇದರಲ್ಲಾದರೂ ಆ ದೇವರು ನಾನು ಇನ್ನೇನು ಕೇಳ್ಕೊಳ್ಳಲ್ಲ, ನನಗೆ ಆಯುಷ್ಯ ಆರೋಗ್ಯ ಇಷ್ಟು ಮಾತ್ರ ನಾನು ಕೇಳ್ಕೊತೀನಿ. ದೇವರು ಸಾಕು, ಕೊಟ್ಟಷ್ಟೇ ಸಾಕು ನನಗೆ. ಮತ್ತು ನಿಮ್ಮೆಲ್ರಿಗೂ ಅಷ್ಟೇ, ತಿಳ್ಕೊತ ನಾನು ಹೇಳೋದನ್ನ ನೀವು ಕೇಳ್ತಾ ಇದ್ದೀರಾ ಮತ್ತು ತಿಳ್ಕೊತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಆ ದೇವರಲ್ಲಿ ಶುದ್ಧ ಮನಸ್ಸಿಂದ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಇದರಿಂದಾದರೂ ದೇವರು ಎಲ್ಲರಿಗೂ ಕರುಣೆ ನೀಡಲಿ ಅಷ್ಟೆ. ಸ್ವಲ್ಪ ಸುಸ್ತು ಆಗ್ತಾ ಇದೆ ನನಗೆ. ಹಂಗೆ ಈಗ ತಾಯಿ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ನವರಾತ್ರಿಯ ಐದನೇ ದಿನ ಪಂಚಮಿ ತಿಥಿಯಂದು ದುರ್ಗಾ ಮಾತೆಯ ಅವತಾರವಾದ ಸ್ಕಂದ ಮಾತೆಯನ್ನು ಆರಾಧಿಸಲಾಗುತ್ತದೆ. ಭಗವಾನ್ ಸ್ಕಂದ ಮಾತೆಯಾಗಿ ದುರ್ಗೆಯು ಅವತರಿಸಿದ್ದರಿಂದ ಸ್ಕಂದಮಾತ ಎಂದು ಪ್ರಸಿದ್ಧಿಯಾಗಿದ್ದಾಳೆ. ದೇವಿಯ ಈ ರೂಪವನ್ನು ಆರಾಧಿಸಿದರೆ ನಮ್ಮಲ್ಲಿರುವ ದೈವತ್ವವನ್ನು ಪೋಷಿಸುತ್ತಾಳೆ ಎಂಬ ನಂಬಿಕೆ ಇದೆ. ಮಗನಾದ ಸ್ಕಂದನನ್ನು ತೊಡೆಯ ಮೇಲೆ ಕೂಡಿರಿಸಿಕೊಂಡಿರುವ ದುರ್ಗಾದೇವಿಯ ಈ ಅವತಾರ ಅತ್ಯಂತ ಪವಿತ್ರ ಮತ್ತು ಅದ್ಭುತ ರೂಪ ಎಂದು ಹೇಳಲಾಗುತ್ತದೆ. ಈ ರೂಪದಲ್ಲಿ ತಾಯಿಯು ಸಂತೋಷದಿಂದ ಹಾಗೂ ಹಿತಕರವಾದ ಭಾವನೆಯಿಂದ ಕಾಣಿಸಿಕೊಳ್ಳುತ್ತಾಳೆ. ದೇವಿಯನ್ನು ಆರಾಧಿಸುವ ಭಕ್ತರು ಮಾತೆಯ ಆಶೀರ್ವಾದ ಮಾತ್ರವಲ್ಲದೆ ಮಗನಾದ ಸ್ಕಂದನ ಆಶೀರ್ವಾದವನ್ನು ಪಡೆಯಬಹುದು. ಈ ಅವತಾರವನ್ನು ಪೂಜಿಸುವುದರಿಂದ ಭಕ್ತರು ಎಲ್ಲ ಕಷ್ಟಗಳಿಂದ ಮುಕ್ತರಾಗಿ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಸ್ಕಂದ ಮಾತೆಯು ಬುಧ ಗ್ರಹದ ಮೇಲೆ ಆಧಿಪತ್ಯವನ್ನು ಹೊಂದಿರುತ್ತಾಳೆ. ಶುದ್ಧ ಮನಸ್ಸಿಂದ ಭಕ್ತಿಯಿಂದ ಯಾರು ಆರಾಧನೆ ಮಾಡುತ್ತಾರೋ ಅವರಿಗೆ ದೇವಿಯು ಹೆಸರು, ಸಂಪತ್ತು ಹಾಗೂ ಸಮೃದ್ಧಿಯನ್ನು ನೀಡುತ್ತಾಳೆ. ಜನ್ಮ ಕುಂಡಲಿಯಲ್ಲಿ ಬುಧನನ್ನು ಪ್ರತಿಕೂಲ ಸ್ಥಾನದಲ್ಲಿದ್ದರೆ ಉಂಟಾಗುವ ತೊಂದರೆಯನ್ನು ದೇವಿ ನಿವಾರಿಸುತ್ತಾಳೆ. ಭಗವತಿ ಸ್ಕಂದಮಾತಾ ದೇವಿಯು ನಿಮ್ಮೆಲ್ಲರನ್ನು ರಕ್ಷಿಸಲಿ. ನಿಮ್ಮ ಕುಟುಂಬಕ್ಕೆ ಹಾಗೂ ನಿಮಗೆ ಒಳ್ಳೆಯ ಹೆಸರು, ಸಂಪತ್ತು ಹಾಗೂ ಸಮೃದ್ಧಿಯನ್ನು ಕೊಟ್ಟು ಸದಾಕಾಲ ಹಸನ್ಮುಖಿಯಾಗಿ ಕಾಪಾಡಲಿ ಎಂದು ಹಾರೈಸುತ್ತೇನೆ. ಹಾಗೆ ನಿಮ್ಮೆಲ್ಲರಿಗೂ ಆ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ಬಣ್ಣದ ಜೊತೆ, ಮತ್ತೊಂದು ದೇವಿಯ ಮಾಹಿತಿಯ ಬ ಜೊತೆ ನಾನು ಬರ್ತೀನಿ. ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ.